ಗುರು ಎಲ್ಲರಿಗೂ ನಮಸ್ಕಾರ. ಇವತ್ತು ಇಂಡಿಯಾ ವರ್ಸಸ್ ಅಫ್ಘಾನಿಸ್ತಾನ ಮ್ಯಾಚ್ ಇದೆ. ಈ ಮ್ಯಾಚು ಭಾಳ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತ ಹೇಳ್ಬೋದು. ನಮ್ಮ ಗ್ರೂಪಲ್ಲಿ ಎಲ್ಲ ಸ್ಟ್ರಾಂಗೆಸ್ಟ್ ಟೀಮ್ಗಳಿದೆ. ಅಫ್ಘಾನಿಸ್ತಾನನೂ ಒಂದು ಸ್ಟ್ರಾಂಗ್ ಟೀಮು, ಬಾಂಗ್ಲಾದೇಶ ಇದೆ, ಅದೇ ರೀತಿ ಆಸ್ಟ್ರೇಲಿಯಾ ಕೂಡ ಬಲಿಷ್ಠ ತಂಡ ಆಗಿದೆ ಅಂತಲೇ ಹೇಳ್ಬೋದು. ಈ ಆಸ್ಟ್ರೇಲಿಯಾ ಟೀಮ್ ಎಲ್ಲ ಟೀಮ್ನ ಸೋಲಿಸ್ಬೇಕಂದ್ರೆ ಇವತ್ತಿನಿಂದ ನಮ್ಮ ಈ ಸೂಪರ್ ಏಟನ್ನು ಆರಂಭ ಮಾಡ್ತೀವಿ ಅಂತ ಹೇಳ್ಬೋದು. ಮೊದಲೇ ಮ್ಯಾಚನ್ನು ನಾವು ಗೆಲ್ಲೇಬೇಕು ಅಫ್ಘಾನಿಸ್ತಾನ ವಿರುದ್ಧ. ಅಫ್ಘಾನಿಸ್ತಾನ ವಿರುದ್ಧ ನಮ್ಮ ಟೀಮ್ ಇಂಡಿಯಾದ ಪ್ಲೇಯಿಂಗ್ ಲೆವೆನ್ ಯಾವ ರೀತಿ ಇರುತ್ತೆ ಅನ್ನೋದನ್ನ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಈಗಾಗಲೇ ನಮ್ಮ ಟೀಮ್ ಇಂಡಿಯಾ ಏನೂ ಚೇಂಜಸ್ ಮಾಡಿಲ್ಲ ಅಂತಲೇ ಹೇಳ್ಬೋದು. ಕಳೆದ ನಾಲ್ಕು ಮ್ಯಾಚಸಲ್ಲೂ ಕೂಡ ಸೇಮ್ ಪ್ಲೇಯಿಂಗ್ ಲೆವೆನ್ ಆಡಿಸ್ಕೊಂಡ್ಬಂದಿದ್ದಾರೆ. ನಾಲ್ಕು ಜನ ಸೀಮರ್ಸ್ ಆಗಿರಲಿ, ಇಬ್ಬರು ಸ್ಪಿನ್ನರ್ಸ್ ಆಗಿರಲಿ, ಅದೇ ರೀತಿ ಬ್ಯಾಟರ್ಸ್ಗಳು ಕೂಡ ಸಖತ್ತಾಗಿ ಮಾಡಿದ್ದಾರೆ. ಶಿವಮ್ ದುಬೆನೂ ಕೂಡ ಮಧ್ಯದಲ್ಲಿ ಓವರ್ಗಳನ್ನು ಮಾಡ್ತಿದ್ದಾರೆ. ಈ ಅಂದರೆ ಈಗ ನಾವು ವೆಸ್ಟ್ ಇಂಡೀಸಲ್ಲಿ ಆಡ್ತಿರೋ ಕಾರಣ ಏನಾದರೂ ಚೇಂಜಸ್ ಆಗಬಹುದಾ ಅನ್ನೋದೊಂದು ಒಂದಿಷ್ಟು ಕ್ವಶನ್ ಇದೆ. ಆ ಕಾರಣಕ್ಕೋಸ್ಕರ ಏನಪ್ಪ ಚೇಂಜಸ್ ಆಗಬಹುದು ಅಂತ ನೋಡಿದ್ರೆ ಕುಲ್ದೀಪ್ ಯಾದವ್ ಬರೋ ಸಾಧ್ಯತೆ ಜಾಸ್ತಿ ಇದೆ ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ವೆಸ್ಟ್ ಇಂಡೀಸಲ್ಲಿ ಸ್ಪಿನ್ನರ್ಸಿಗೆ ಸಿಕ್ಕಾಪಟ್ಟೆ ಹೆಲ್ಪ್ ಇರುತ್ತೆ. ಬ್ಯಾಟಿಂಗ್ ಪಿಚ್ ಆಗಿದ್ರು ಕೂಡ ಸ್ಪಿನ್ನರ್ಸಿಗೆ ಹೆಲ್ಪ್ ಇರುತ್ತೆ. ಆ ಕಾರಣಕ್ಕೋಸ್ಕರ ಒಬ್ಬ ಸೀಮರ್ನ ಬದಲು ಒಬ್ಬ ಸ್ಪಿನ್ನರ್ನ ತರೋ ಸಾಧ್ಯತೆ ಜಾಸ್ತಿ ಇದೆ. ಅದರಲ್ಲೂ ಮೊಹಮ್ಮದ್ ಸಿರಾಜ್ ಅವರ ಬದಲಿಗೆ ಕುಲ್ದೀಪ್ ಯಾದವ್ ಅವ್ರನ್ನ ತರೋಕ್ಕೆ ಸಾಧ್ಯತೆ ಜಾಸ್ತಿ ಇದೆ ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ಅವ್ರು ಕೆಟ್ಟದಾಗಿ ಮಾಡಿದಾರಂತಲ್ಲ, ಅವರೇ ಒಂದು ಸ್ವಲ್ಪ ಈಗ ವಿಕೆಟ್ ಕಾಲಮಲ್ಲಿ ಇಲ್ಲ ಅಂತಲೇ ಹೇಳ್ಬೋದು. ಅರ್ಷದೀಪ್ ಸಿಂಗು, ಬುಮ್ರಾ ಎಲ್ಲ ವಿಕೆಟ್ ಕಾಲಮಲ್ಲಿ ಇದ್ದಾರೆ. ಆ ಕಾರಣಕ್ಕೋಸ್ಕರ ಅವರ ಬದಲಿಗೆ ಕುಲ್ದೀಪ್ ಯಾದವ್ ಬರ್ತಾರೆ ಅಂತ ಹೇಳ್ಬೋದು. ನಿಮಗೆ ಅನ್ಸುತ್ತೆ ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಬಾಯ್ ಸ್ನೇಹಿತರೆ.